ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭವಾಗಿ ಈಗಾಗಲೇ ಐವತ್ತು ದಿನಗಳು ಕಳೆದು ಮುನ್ನುಗ್ಗುತ್ತಿದೆ. ಹೀಗಿರುವಾಗ ಮೊನ್ನೆಯ ಎಪಿಸೋಡ್ನಲ್ಲಿ ಅಶ್ವಿನಿ ಹಾಗೂ ರಘು ಅವರ ಮಧ್ಯೆ ನಡೆದ ಮಾತಿನ ವಾಗ್ದಾಳಿ ಬಿಗ್ ಬಾಸ್ ಮನೆಯನ್ನೇ ಬೆಚ್ಚಿ ಬೀಳಿಸಿದೆ. ಈ ವಿಚಾರವಾಗಿ ಇಂದಿನ ಸಂಚಿಕೆಯಲ್ಲಿ ಕಲರ್ಸ್ ಕನ್ನಡ ಈಗಾಗಲೇ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಅವರು ಅಶ್ವಿನಿಯ ಮೇಲೆ ಕೆಂಡಾಮಂಡಲವಾಗಿದ್ದಾರೆ. ಹೌದು, ಬಹಳ ಕೋಪದಿಂದ ಅಶ್ವಿನಿಯ ವಿರುದ್ಧ ಕಿಚ್ಚ ಪಂಚಾಯತಿಯಲ್ಲಿ ಗುಡುಗಿದ್ದಾರೆ. ಏಕವಚನ ಏಕವಚನ ಅಂತ ಹೇಳ್ತೀರಲ್ಲ, ಯಾಕೆ ನೀವು ಮಾತಾಡುವಾಗ ಏಕವಚನ ಬರಲ್ವಾ? ಮೊದಲು ನೀವು ಗೌರವ ಕೊಟ್ಟು ಮಾತಾಡಿ, ನಂತರ ಅವರು ಗೌರವ ಕೊಡ್ತಾರೆ. ನಿಮಗೆ ಹೋಗಿ ಬನ್ನಿ ಅಂತ ಅನಿಸ್ಕೋಬೇಕಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದನ್ನ ಕಲೀರಿ. ಯಾರ್ಯಾರು ಅಶ್ವಿನಿ ಗೌಡ ಅವರ ಕೈಯಲ್ಲಿ ಮಾನ ಮರ್ಯಾದೆ ಕೊಟ್ಟು ಕೂತಿದ್ದೀರಾ ಕೈ ಎತ್ತಿ ಎಂದು ಸುದೀಪ್ ಹೇಳಿದಾಗ ಯಾರು ಕೈ ಎತ್ತಿಲ್ಲ. ಅದಕ್ಕೆ ಕಿಚ್ಚ ಸಿಟ್ಟಿನಿಂದ ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ ಎಂದು ಅಶ್ವಿನಿಯ ಮುಖಕ್ಕೆ ಕಿಚ್ಚ ಸುದೀಪ್ ಉಗಿದಿದ್ದಾರೆ. ಇನ್ನು ಇವತ್ತಿನ ಮೊದಲ ಪ್ರೋಮೋ ಕರ್ನಾಟಕ ಜನತೆಗೆ ಬಹಳ ಸಂತಸ ತಂದಿದೆ. ಇನ್ನು ಎಪಿಸೋಡ್ ನೋಡಬೇಕು ಹೇಗಿರುತ್ತೆ ಎಂದು. ಸ್ನೇಹಿತರೆ, ನೀವು ಕೂಡ ಇವತ್ತಿನ ಕಿಚ್ಚನ ಪಂಚಾಯತಿಗಾಗಿ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ.